ಕುಡ್ಲ ಕರಾವಳಿ ಕಲ್ಯಾಣ ಪರಿಷತ್ ಪರ್ಯಾವರಣ ಸಂರಕ್ಷಣಾ ಗತಿವಿಧಿತ ಮುತಾಲಿಕೆಡ್ ಸ್ಥಳೀಯಾಡಳಿತ ಬೊಕ್ಕ ಪರಿಸರದ ಸಂಘ ಸಂಸ್ಥೆಲೆದ ಸಹಕಾರಡ್ ಸ್ವಚ್ಛ ಸಾಗರ ಸುರಕ್ಷಿತ ಸಾಗರ ಅಭಿಯಾನ 2025 ಸ್ವಚ್ಛತಾ ಕಾರ್ಯಕ್ರಮ ಸೋಮೇಶ್ವರ ಉಳ್ಳಾಲ ಕಡಲ ಕಿನಾರೆ ಪರಿಸರಡ್ ಐತಾರ ನಡತರು.
ಸ್ವಚ್ಛತಾ ಅಭಿಯಾನದ ಬಗೆಟ್ ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ ಪೊಲವು ಕೊರಿಯರು.
ಮುಖ್ಯವಾಗಿ ಇವತ್ತಿನ ಈ ಒಂದು ಸುಂದರ ದಿನದಲ್ಲಿ ದೇಶದಾದ್ಯಂತ ನಮ್ಮ ಕರಾವಳಿ ಪ್ರದೇಶವೇನಿದೆ ಅದರಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದ ವತಿಯಿಂದ ಅದರ ಅಂಗಸಂಸ್ಥೆಯಾದಂಥ ಕರಾವಳಿ ಕಲ್ಯಾಣ ಪರಿಷತ್ ನೇತೃತ್ವದಲ್ಲಿ ಹತ್ತಿರದಲ್ಲಿರುವಂತಹ ವಿವಿಧ ಸಂಘ ಸಂಸ್ಥೆಗಳು, ದೈವ ದೇವಸ್ಥಾನಗಳ ಸಹ ಕೂಡುಕೆಯೊಂದಿಗೆ ಬಹಳ ಅಂದವಾಗಿ ಚಂದವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಕರಾವಳಿಯ ನಮ್ಮ ಭೂಭಾಗ ಇರುವಂಥ ಈ ಪ್ರದೇಶದಲ್ಲಿ ಸ್ವಚ್ಛವಾಗಿ ಇಟ್ಟುಕೊಂಡಲ್ಲಿ ನಮ್ಮ ಆರೋಗ್ಯ ಹಾಗೂ ನಮ್ಮ ಈ ಪರಿಸರ ಉತ್ತಮವಾಗಿರುವ ದೃಷ್ಟಿಕೋನ ಇಟ್ಕೊಂಡು ನಮ್ಮ ಹಲವಾರು ವರ್ಷಗಳಿಂದ ಕರಾವಳಿ ಕಲ್ಯಾಣ ಪರಿಷತ್ ನೇತೃತ್ವ ವಹಿಸಿಕೊಂಡು ಕರಾವಳಿ ತಟಭಾಗವನ್ನು ಸ್ವಚ್ಛವಾಗಿಡುವಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದೆ. ಈ ಸಂದರ್ಭದಲ್ಲಿ ಕರಾವಳಿ ಕಲ್ಯಾಣ ಪರಿಷತ್ ಸಂಬಂಧಪಟ್ಟ ಎಲ್ಲರಿಗೂ ಸೋಮೇಶ್ವರ ಪುರಸಭೆಯ ವ್ಯಾಪ್ತಿಯ ಪುರಸಭೆಯಿಂದ ಹಾಗೂ ನಮ್ಮ ಸೋಮೇಶ್ವರ ದೇವಸ್ಥಾನ ವತಿಯಿಂದ ಪ್ರೀತಿಯ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ಈ ಸಂದರ್ಭದಲ್ಲಿ ಈ ಜೊತೆಗೂಡಿಕೊಂಡ ಎಲ್ಲ ನಮ್ಮ ಕಾರ್ಯಕರ್ತ ಮಿತ್ರರಿಗೂ ಕೂಡ ನಮ್ಮ ಪುರಸಭೆ ವತಿಯಿಂದ, ದೇವಸ್ಥಾನ ವತಿಯಿಂದ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರ ಸಂಘದವರು ಕೂಡ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಹತ್ತಿರದಂತಹ ಎಲ್ಲ ಹಲವಾರು ಹತ್ತು ಹಲವಾರು ಸಂಘ ಸಂಸ್ಥೆಗಳು ಕೂಡ ಈ ಒಂದು ಕಾರ್ಯವನ್ನು ಸೇರಿಕೊಂಡು ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಮಾಡುವಲ್ಲಿ ತುಂಬಾ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಲಯನ್ಸ್ ಕ್ಲಬ್ ಸಂಸ್ಥೆಯವರು ಕೂಡ ಜೊತೆಗೂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರೆಲ್ಲ ಸಹಕಾರ ನಮ್ಮ ಪರಿಸರವನ್ನು ಸ್ವಚ್ಛವಾಗಿಡುವಲ್ಲಿ ನಮಗೆ ಸಹಕಾರವಾಗಿರಲಿ ಅಂತೇಳಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ನಿಟ್ಟೆ ಪರಿಗಣಿತ ವಿಶ್ವವಿದ್ಯಾಲಯದ ಇಂಜಿನಿಯರಿಂಗ್ ಕಾಲೇಜದ ಎನ್ಎಸ್ಎಸ್ ಸಂಯೋಜಕರು, ಆರ್ಕಿಟೆಕ್ಟ್ ವಿಭಾಗದ ಮುಖ್ಯಸ್ಥರು ಅನಿಲ್ ದೇವಾಡಿಗ, ಪರ್ಯಾವರಣ ಗತಿವಿಧಿತ ಸಹ ಪ್ರಾಂತ ಪ್ರಮುಖರು ಚಂದ್ರಹಾಸ್ ಮಾಸ್ಟರ್, ರೋಟರಿ ಕ್ಲಬ್ ಅಧ್ಯಕ್ಷರು ವಿನೋದ್ ಅರಾನ, ಉಳ್ಳಾಲ ಅಬ್ಬಕ್ಕ ವಲಯ ಸೈನಿಕರ ಸಂಘದ ಮಾಜಿ ಅಧ್ಯಕ್ಷರು ಕೆಸಿ ನಾರಾಯಣನ್, ಬೀರಿ ಸಾರ್ವಜನಿಕ ಶ್ರೀ ಗಣೇಶ ಸೇವಾ ಸಮಿತಿದ ಕಾರ್ಯದರ್ಶಿ ಆಶಿಕ್ ಮಾಡೋರು ಇಂಚಿತಿ ಪ್ರಮುಖರು ಸ್ವಚ್ಛತಾ ಅಭಿಯಾನದ ಬಗ್ಗೆ ತೆರಿಪಾಯರು.
ಗಿಡ ಮರಗಳಿಂದ 40% ಸಿಕ್ಕಿದ್ರೆ 60% ಸಾಗರದಲ್ಲಿರುವಂಥ ಸೂಕ್ಷ್ಮ ಜೀವಿಗಳಿಂದ ನಮಗೆ ಸಿಕ್ಕುವಂಥ. ಆದ ಕಾರಣ ಸಾಗರ ಸ್ವಚ್ಛ ಇದ್ದರೆ ನಮ್ಮ ಜೀವನವು ಕೂಡ ಸ್ವಚ್ಛ ಆಗ್ತದೆ. ಆದ ಕಾರಣ ಈ ನೆಲೆಯಲ್ಲಿ ಇದೊಂದು ಒಂದು ದಿನದ ಕಾರ್ಯಕ್ರಮ ಆದರೂ ಕೂಡ ಇದು ಜೀವನ ಶೈಲಿಯಾಗಿ ನಮಗೆ ಮಾರ್ಪಡಬೇಕು. ನಮ್ಮ ಜೀವನದಲ್ಲಿ ಸಾಗರಕ್ಕೆ ಏನು ಹಾಕಬಾರ್ದು. ಯಾಕಂದ್ರೆ ಸಾಗರದ ಏನು ಒಳಭಾಗದಲ್ಲಿ ಪ್ಲಾಸ್ಟಿಕ್ ಸೇರಿದ್ರೆ ಅದೇ ಇದಾಕಿಕೊಂಡು ನಮಗೆ ತಿರುಗಿ ಆ ವಿಷ ನಮ್ಮ ಶರೀರಕ್ಕೆ ಬರ್ತದೆ, ನಾವು ತಿನ್ನುವಂಥ ಮೀನಿನಲ್ಲಿ, ನಾವು ತಿನ್ನುವಂಥ ಉಪ್ಪಿನಲ್ಲಿ. ಆದ ಕಾರಣ ಸಾಗರ ಸ್ವಚ್ಛ ಆಗಿದ್ರೆ ನಮ್ಮ ಜನಜೀವನ ಕೂಡ ಸ್ವಸ್ಥ ಆಗಿರ್ತದೆ ಅನ್ನುವಂಥ ಆಶಯ. ಆದ ಕಾರಣ ಇವತ್ತು ನಾವು ವಿವಿಧ ಸಂಘ ಸಂಸ್ಥೆಗಳ ನೆರವಿನಿಂದ ಇವತ್ತು ಕಡಲ ತೀರ ಸ್ವಚ್ಛ ಮಾಡಿದ್ದೇವೆ. ಕಳೆದ 4 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ನಾವು ಆರಂಭ ಮಾಡಿದ್ದು. ಭಾರತದ ಪೂರ್ವ ಮತ್ತು ಪಶ್ಚಿಮ ಎರಡು ಕರಾವಳಿ ಸೇರಿ ಸುಮಾರು 7500 ಕಿಲೋಮೀಟರ್ ಒಂದೇ ದಿನದಲ್ಲಿ ಸ್ವಚ್ಛ ಮಾಡುವಂತ, ಒಂದು ಕಿಲೋಮೀಟರ್ಗೆ 75 ಜನ ಸ್ವಯಂ ಸೇವಕರಾಗಿ ನಿಂತುಕೊಂಡು ಸ್ವಚ್ಛ ಮಾಡುವಂಥದ್ದು ಬೃಹತ್ ಅಭಿಯಾನವನ್ನು 4 ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಮುಂದಿನ ವರ್ಷಗಳಲ್ಲಿ ಅದೀಗ ನಮ್ಮ ಒಂದು ವರ್ಷದ ಕಾರ್ಯಕ್ರಮಗಳಲ್ಲಿ ಒಂದು ಕಾರ್ಯಕ್ರಮವಾಗಿ ಅದು ಮುಂದುವರಿತಾ ಇದೆ. ನಾವು ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ತಿಂಗಳಿಗೆ ಒಂದು ಸರ್ತಿ ಏನಾದರೂ ಒಂದು ದಿವಸ ಬಂದು ಸಾಗರವನ್ನು ಸ್ವಚ್ಛ ಮಾಡುವಂತ ಒಂದೊಂದು ಜೀವನದ ಭಾಗವಾಗಿ ಮಾರ್ಪಡಿಸುವುದು ಒಳ್ಳೆಯದಂತ ಕಾಣ್ತದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಿದ ಎಲ್ಲ ಸಂಘ ಸಂಸ್ಥೆಯವರಿಗೆ ಪರ್ಯಾವರಣ ಸಂರಕ್ಷಣಾ ಗತಿವಿಧಿ ಮತ್ತು ಕರಾವಳಿ ಕಲ್ಯಾಣ ಪರಿಷತ್ ಇವರ ವತಿಯಿಂದ ಅನಂತ ಅನಂತ ಧನ್ಯವಾದವನ್ನು ಅರ್ಪಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕರಾವಳಿ ಕಲ್ಯಾಣ ಪರಿಷತ್ತು ಮತ್ತು ಮಾಜಿ ಸಂಘ, ಮಾಜಿ ಎಕ್ಸ್ ಸರ್ವೀಸ್ಮನ್ ಅಸೋಸಿಯೇಷನ್ ಅಬ್ಬಕ್ಕ ವಲಯ, ಲಯನ್ಸ್ ಕ್ಲಬ್ ಮತ್ತು ಹಲವಾರು ಸಂಘ ಸಂಸ್ಥೆಗಳು ಸೇರಿ ಇವತ್ತು ನಮ್ಮ ಸೋಮೇಶ್ವರ ಈ ಸಾಗರ ಬದಿಯಲ್ಲಿ ಇರುವ ಎಲ್ಲ ಕಸ ಕಡ್ಡಿಗಳನ್ನೆಲ್ಲ ತೆಗೆದು ಬಹಳಷ್ಟು ಶುದ್ಧಗೊಳಿಸಿದ್ದಾರೆ. ಇದು ಈ ಮಾಡಬೇಕಾಗಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಈ ಸಮುದ್ರ ಬದಿಯಲ್ಲಿ ಯಾವಾಗಲೂ ಹೊರಗಡೆಯಿಂದ ಎಲ್ಲ ಜನ ಬಂದು ಅವರು ಏನು ಆಹಾರ ಸಾಧನಗಳೆಲ್ಲ ತಂದು ತಿಂದು ಅದು ಎಲ್ಲ ಬಿಸಾಡಿ ಹೋಗ್ತಾರೆ. ಬಟ್ ಅದೆಲ್ಲ ಅದು ಸಾಗರದಲ್ಲಿ ಸೇರಿಕೊಂಡು ಸಾಗರ ಹಾಳಾಗ್ಬಿಡುತ್ತೆ. ನಮ್ಮ ಸಮುದ್ರ ಹಾಳಾದರೆ ಅದರಿಂದ ನಮಗೆ ಸ್ವಚ್ಛವಾದ ಒಂದು ವಾತಾವರಣ ಏನು ಕ್ರಿಯೇಟ್ ಆಗಬೇಕು, ಅದು ನಮಗೆ ಸಿಗೋದಿಲ್ಲ. ಹಾಗೆ जो है हम एक्स सर्विसमैन एसोसिएशन हमेशा जो कुछ भी अच्छा काम होता है, उसमें हमारा जो है संपूर्ण हम उसके लिए काम करते हैं. साथ साथ लायंस क्लब भी, उनका भी हाथ जोड़ करके उनको भी इधर आकर के उन्होंने भी बहुत अच्छा काम किया है. सभी सभी के लिए हम माजी सैनिक संघ के तरफ से धन्यवाद देता हूँ और आगे भी सभी को ऐसे ऐसे काम में शामिल होकर के ऐसे काम को, स्वच्छता कार्यक्रम को अभिवृद्धि करने के लिए सभी काम करना चाहिए. ये हमारा माजी सैनिक संघ की तरफ से अनुरोध है.
ಪರಿಷತ್ ಮಂಗಳೂರು ವಿಭಾಗ, ಅದೇ ರೀತಿಯಲ್ಲಿ ಗತಿವಿಧಿ ಪರ್ಯಾವರಣ ಗತಿವಿಧಿ ಕರ್ನಾಟಕ ಇದರ ವತಿಯಿಂದ ಇವತ್ತು ಸೋಮೇಶ್ವರ ಕಡಲ ಕಿನಾರೆಯಲ್ಲಿ ಸ್ವಚ್ಛತಾ ಅಭಿಯಾನ ನಡೀತಾ ಇದೆ. ತಲಪಾಡಿ, ಉಚ್ಚಿಲ, ಬಟ್ಟಂಪಾಡಿ, ಸೋಮೇಶ್ವರ, ಉಳ್ಳಾಲ ಭಾಗಗಳಲ್ಲಿ ಇವತ್ತು ಸ್ವಚ್ಛತಾ ಅಭಿಯಾನ ನಡೀತಾ ಇದೆ. ಇದರಲ್ಲಿ ಇವತ್ತು ನಾವು ಸ್ನೇಹ ಸಂಗಮ ಮತ್ತು ಶ್ರೀ ಸಾರ್ವಜನಿಕ ಗಣೇಶ ಸೇವಾ ಸಮಿತಿ, ಶ್ರೀ ಗಣೇಶ ಭಜನಾ ಮಂದಿರ, ನಾವೆಲ್ಲ ಕಾರ್ಯಕರ್ತರು ಇವತ್ತು ಸೇರಿಕೊಂಡು ಸ್ವಚ್ಛ ಮಾಡಿದ್ದೇವೆ. ಜೊತೆಯಲ್ಲಿ ಅನೇಕ ಸಂಘ ಸಂಸ್ಥೆಗಳು ಕೂಡ ಇದ್ದು ಬಹಳ ಒಂದು ಖುಷಿಯ ಸಂದರ್ಭ ಕೂಡ ಹೌದು. ಯಾಕಂತ ಹೇಳಿದರೆ ಇಲ್ಲಿ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಅಥವಾ ವಾಯುವಿಹಾರಕ್ಕಾಗಿ ಬರ್ತೇವೆ, ಅದು ಇದನ್ನು ಸ್ವಚ್ಛ ಮಾಡುವಂಥ ಕಾರ್ಯಕ್ರಮ ಕೂಡ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಸಂಘದ ಕಲ್ಪನೆಯ ಜೊತೆಯಲ್ಲಿ ನಮ್ಮ ನಮ್ಮ ಇದು ವಾರ್ಷಿಕವಾಗಿ ನಮ್ಮ ಒಂದು ಕಾರ್ಯಕ್ರಮವಾಗಿ ಮೂಡಿ ಬರಬೇಕು ಅನ್ನುವಂಥ ಚಿಂತನೆಯಲ್ಲಿ ಆಗ್ತಾ ಇದೆ. ಪ್ರತಿ ವರ್ಷವೂ ಎಲ್ಲರೂ ಸೇರಿಕೊಂಡು ಈ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
See, whatever you find plastic, that you have to pick. It can be a bottle cap, bottle, spoon, okay? So wrappers. So only that you have to pick. Bottles, the glass bottles you should not pick. If you find, you should keep aside or maybe intimate them. Yeah? Okay, only plastic things you should be picking up. 10, all.
We, the students of Nitte Institute of Architecture, in collaboration with the Rotaract Club and NSS, have got the opportunity of cleaning the beach of Someshwar. And as architecture students, we really do believe in saving our beaches, saving this ecosystem and sustaining it for the future.
So we know the sustainability things, that is 3 R's, that's reuse, reduce and recycle. So I think we should use less plastic and also save the environment, especially whoever comes to this beach in the future as well. Please do not litter this beach. Please take your bottles or whatever you use with you home and throw it in the dustbin.
We also request you to carry some sustainable items like bags instead of using plastic items, because that is indirectly going to pollute our environment. And Swachh Sagara, Surakshita Sagara.
We are from Nitte Institute of Architecture. Today we have gathered with all our students and as in collaboration and representing NSS unit of NIA, we have all our student has gathered here in Someshwara beach to clean the plastic and waste. And yeah.